ನಮ್ಮ ಸಮಯದ ನಮ್ಮ ಜೀವಿತ ಕಾಲದಲ್ಲಿ ಏತು ದೈವಸ್ಥಾನದ ಜೀರ್ಣೋದ್ಧಾರ ಭಗವಂತ ಮಲ್ಕೋಣ ಆತ ಪುಣ್ಯ ಆ ಊರದ ಜನಕ್ಕೆಲ್ಲ ಗ್ರಾಮಗಳ ಬರ್ಕೊಂಡು ವಿಷಯ ನಮ್ಮ ಹಿರಿಯರು ಅಂತಾರೆ. ಅಂಚನೆ ಈ ಒಂದು ಕೆಲಸ ಇದೆ. ಈಗ ಬಹುಶಃ ಮುಂದಕ್ಕೆ ಮುಂದೆ ವಾರ ಎಲ್ಲ ಬೈದಿದ್ದೆ, ಅವಾಗ ಏನಾದ್ರು ಸಹಾಯ ಬಂದಿದ್ದೆ, ಮತ್ತೆ ಕೆಲವು ವಿಷಯ ಬಂದಿದ್ದೆ, ನಾನು ಬೋರ್ಡ್ ಬಂದಿದ್ದೆ, ನಾವು ವ್ಯವಸ್ಥೆ ಮಾಡ್ತೇನೆ. ಈಗ ಟೋಟಲ್ ಒಂದು ಇರುವ ಲಕ್ಷ ಇರುವ ಲಕ್ಷದ ಒಂದು ಆ ಯೋಜನೆ ಐದು ಏಳು ದಾದ ಅನೌನ್ಸ್ ಆಗ್ತದೆ, ಏನು ಕೂಡ ಮತ್ತೆ ಗೊತ್ತಿಚ್ಚಿ. ಇರುವ ಲಕ್ಷ ಬಂದು ಪದ್ನಾರು ಹದಿನೈದು ಲಕ್ಷ ಯಾರೇ ಬರುತ್ತೆ. ಐದು ಎಂಟಾದ ನಿಮಗೆ ಪರವಾಗಿ ಒಂದು ನಮ್ಮ ಸಂಸ್ಕಾರ ಸಂಸ್ಕೃತಿ ಇರೋದ್ರಿಂದ ಇಂಚ ಶ್ರದ್ಧಾ ಕೇಂದ್ರ ಕೊಡುವುದಿಲ್ಲ.
ಕೀರ್ತಿ ಒಂದು ಅಂಚನೆ ಗ್ರಾಮದ ದೈವ ದೇವರೇ ಮಾತ ಹಿರಿಯರ ಹಿರಿಯಕ್ಲು ಊರದ ಸಮಸ್ತ ಭಗವದ್ಭಕ್ತರಿಂದ ಎನ್ನೊಂಜಿ ಈ ಮಹಮ್ಮಾಯಿ ರಾಣ್ಯ ಸಮುದಾಯದ ಮಹಮ್ಮಾಯಿ ದೇವ ದೇವರನ್ನ ಅಭಿವೃದ್ಧಿದ ಕಾರ್ಯವು ಎಂಕಲ್ನ ಆತ್ಮೀಯರು ಅಂಚ ಎಂಕಲ್ನ ಎಲ್ಲಿದ್ದಿಂಚಿ ಎಂಕಲ್ ಒಟ್ಟಿಗೆ ಎತ್ತಿನ ಈ ಸಮಾಜ ಖಂಡಿತವಾಗ್ಲ ಅಕ್ಲ ಎಂಕ್ಲೆಗ್ ಬಾಳಿಕೆ ಮತ್ತು ಊರುಗುಲ ಮಾತ ಆತ್ಮೀಯ ಐನ ಚಿತ್ರನೇ ಮುಖ್ಯದಾದ ಬಂಡಿಂಡ ಮುಲ್ಪ ಒಂಜಿ ಪೋಸ್ಟ್ ಮಾಸ್ಟರ್ ಮಾತಾ ಸಮಾಜ ಬಂದವರಿಗೆ ಒಂಜಿ ಒಂಜಿ ಬಾರಿ ಇಂಟೆಲಿಜೆಂಟ್ ಪಂಡ ಈ ಸರ್ಕಾರಿ ವ್ಯವಸ್ಥೆದ ಅರ್ಜಿ ಫಾರ್ಮ್ ಮಾತ ಫೆಸಿಲಿಟಿನಿ ದೆತ್ತು ಕೊರ್ಪುನೆಟ್ ಆಯ ಒಂಜಿ ಎತ್ತಿದ ಕೈ ಖಂಡಿತವಾಗ್ಲ ನಮಾರ್ದಲ ಏನಾದ್ಲೇ ಇಂಟೆಲಿಜೆಂಟ್ ಫೆಲೋ ಫಾರ್ಮ್ ಬರೀತು ಮಾತ್ರೆಗ್ಲ ಸಹಾಯ ಮಲ್ಪುನಂಚಿನ ಒಂಜಿ ಹುಡುಗಿ ಖಂಡಿತವಾಗ್ಲ ಈ ವ್ಯವಸ್ಥೆಗೆ ಜತದ ಪುನಗ ಆಗಿ ಬೇಲೆಗೆ ಖಂಡಿತವಾಗ್ಲ ತೊಂದರೆ ಒಂದು ಆರ್ಥಿಕ ತೊಂದರೆ ಎಲ್ಲ ಆವಂದು ಪನ್ಪುನ ಎನ್ನ ಒಂಜಿ ಖಂಡಿತವಾಗ್ಲ ಎನ್ನ ಒಂಜಿ ಭರವಸೆ ಉಂಟು. ಖಂಡಿತವಾಗ್ಲ ಊರ್ದಕ್ಲು ಮಾತೆರ್ಲ ಅಕ್ಲ ಸಮಾಜದ ಬೇಲೆಗೆ ಕೈ ಜೋಡಿಸುವವರೆಂದು ಎಂಕ್ ಖಂಡಿತವಾಗ್ಲ ಭರವಸೆ ಉಂಟು. ಅಂಚನೆ ಅಕ್ಲು ಮಲ್ಪುನಂಚಿನ ಈ ಕಾರ್ಯವು ಎಂಕ್ಲ ಮಾತ ಸಹಕಾರ ಉಂಟು. ಅಂಚನೆ ಎಂಕ್ಲ ಬಾಳಿಕೆ ಕುಟುಂಬದಲ್ಲ ಒಂಜಿ ಪ್ರಶ್ನಾ ಚಿಂತನೆ ಮಲ್ಪುನಾಗ ಎಂಕ್ಲ ಈ ಬಾಳಿಗೆಗೆ ಸಂಬಂಧಪಟ್ಟನ ಐಕ್ ದೈವ ದೇವರು ಅಕ್ಲನಲ ಅಭಿವೃದ್ಧಿ ಮಲ್ಪೊಡು ಪನ್ಪುನ ಎಂಕ್ಲೆಗ್ಲ ಒಂಜಿ ಮನವರಿಕೆ ಆತಂದು. ಐಕ್ ಎಂಕುಲ್ಲ ಒಂಜಿ ಎಲ್ಯ ಐಕ್ ಒಂಜಿ ಅಮೌಂಟ್ ಖಂಡಿತ ಅಪಗನೆ ಒಂಜಿ ಮಲ್ತದೆ ಅಕ್ಲೆ ಕೊರ್ಪುನೊಂದು ನಿರ್ಣಯ ಆಗ್ತದ. ಐನ ಕೊರ್ದು ಖಂಡಿತವಾಗ್ಲ ಅಕ್ಲ ಅಭಿವೃದ್ಧಿಗೆ ಎನ್ನ ಬೊಕ ಊರ್ದಕ್ಲ ಮಾತ ಸಹಕಾರ ಖಂಡಿತ ಉಂಡೊಂದು ಭರವಸೆ ಇಟ್ಟು ಎಂಕ್ಲೆ ಮಾತ ಎನ್ನ ಅಭಿನಂದನೆ ಸಲ್ಲಿಸ ಒಂದು ಎರಡು ಪಾತ್ರ ಮುಗಿತು. ಜೈ ಹಿಂದ್.
ಆದಿನಾಥ ದೇವರಿಗೆ ಕೈ ಮುಗಿಯೊಂದು, ಅಂಚನೆ ಎಂಕಲ ವಾಸುಕಿ ಸುಬ್ರಹ್ಮಣ್ಯ ದೇವರಿಗೆ ಕೈ ಮುಗಿಯೊಂದು, ಅಂಚನೆ ವಾಸುಕಿ ನಾಗಬ್ರಹ್ಮ ದೇವರಿಗೆ ಕೈ ಮುಗಿಯೊಂದು, ಆದಿಡ್ದಿಂಚಿ ಬೈದಿನ ಎಂಕಲ ಇದೇ ಕಾಲವರ್ದಿಂಚಿ ಬೈದಿನ ಕಂದಾವರ ಬಾಳಿಕೆ ಬೆಟ್ಟು ರಾಣಿಯಾದಕ್ಲನ ಚಂದು ಯಂಗ್ಸು ಅಕುಲು ನಾಲ್ಕು ಜನ, ಒಂಜಿ ರಾಮ ಆಲ್ವಾ, ಪಟೇಲ್ ರಾಮ ಆಲ್ವಾ, ಅಂಚನೆ ಪದ್ಮಯ ಆಲ್ವಾ, ವೀರಮಯಂಗ್ಸೊಂದು ರಡ್ಡು ಪೊಣ್ಣು ರಡ್ಡು ಆಣುಲು. ಅಂಚ ಅನಾದಿ ಕಾಲ ಪಂಡ ಒಂಜಿ ನೂದು ವರ್ಷದಿಂಚಿ ದುಂಬುಡು ಇತ್ತಿನ ಈ ರಾಣಿಯ ಕುಟುಂಬ. ಅಕ್ಲೆಗ್ ಈ ಜಾಗನ ಕೊರ್ದು ಎಂಕುಲು ಅಕುಲು ಆ ದೈವನ ನಮ್ಮೊಂದು ಬತ್ತದ ತಿನದಿ ಆ ಜಾಗ. ಅಂಚನೆ ಆ ಜಾಗಡ್ ಇತ್ತೆ ಅಮ್ಮನೂರೊಂದು ಪನ್ಪಿನ ದೇವಿ ಉಲ್ಲೇರು. ಅರೆಕ್ಲ ಒಂಜಿ ಅರ್ನ ಅಂಚಿನ ಮಾಮಾಯಿ ದೇವೆರ್ನ ಅಂದೇನು ಎಂಕುಲು ಬ್ರಹ್ಮಕಲಶ ಮಲ್ಪೊಡು, ಅರೆನ್ ಪ್ರತಿಷ್ಠೆ ಮಲ್ತದ ಬ್ರಹ್ಮಕಲಶ ಮಲ್ಪೊಡು. ಅಂಚನೆ ಆಯ್ತ ಪರಿವಾರ ದೈವಗಳೆಲ್ಲ ಬ್ರಹ್ಮಕಲಶ ಮಲ್ತದ ಶುದ್ಧ ಮಲ್ತದ ಅಲ್ಪ ಕುಲ್ಲವಡು ಪನ್ಪಿನ ಎಂಕುಲ ನಿರೀಕ್ಷೆ. ಅಂಚನೆ ಎಂಕಲ್ನ ಸುಬ್ಬುಯಾನೆ ಚಂದು ಎಂಗ್ಸು ಅರ್ನ ಮಗಲ ಬೇಬಿ ಬೇಬಿ ಡಿ ಮಾರ್ಲಾ, ಭುಜಗಾಕ್ಷಿ ಮಾರ್ಲಾ ಅರೆ ಅರ್ನ ನೆಟ್ಟು ಐನೂರು ಅರ್ನ ಜೋಕುಲು ಎಂಕುಲು ನಾಲ್ ಪೊಣ್ಣುಲು ಮೂಜಿ ಆಣುಲು. ಎಂಕುಲು ಆ ಜಾಗನ ರಾಣಿಯ ಸಮುದಾಯದಕ್ಲೆಗ್ ಪದಿನೈದು ಸೆನ್ಸ್ ಜಾಗನ ಎಂಕುಲು ಉರ್ದು ಕೊರ್ತಾ. ಅಂಚನೆ ಆ ಜಾಗಡ್ ಐನ್ ಸೆನ್ಸ್ ನೆಟ್ಟು ಈ ದೈವದ ದೇವೆರ್ನಲ ಪೂರ ಕೆಲಸ ಮಲ್ಪೊಡು ಎಂಕುಲು ಇತ್ತೆ ಜೀರ್ಣೋದ್ಧಾರ ಸಮಿತಿ ಮಲ್ತದ, ಇನಿ ಜೀರ್ಣೋದ್ಧಾರ ಸಭೆ ಮಲ್ತದ. ಅಂಚನೆ ಐಟ್ ಪೊರ್ಲುಡು ಈ ರಾಣಿಯ ಸಂಬಂಧಗಳ ಅಂಚನೆ ಬಾಳಿಕೆ ಬೆಟ್ಟುಲ ಅಂಚನೆ ಬಾಳಿಕೆ ಕುಟುಂಬಗಳ ಒಡ್ಡಿ ಎಡ್ಡೆ ಕೊರಡು ಪಂದ್ ಎಂಕುಲು ಪ್ರೀತಿಪೂರ್ವಕವಾದ ಎಂಕುಲು ಕೈಮಿಗ್ಗುವೆ.
ಯಾನ್ ಮಹಾಮಾಯಿ ಸೇವಾ ಸಮಿತಿದ ಅಧ್ಯಕ್ಷೆ. ಎಂಕಲ ಪಂಡ ಹಿರಿಯಕುಲು ನಮ್ಮೊಂದು ಬೈದಿನ ದೇವೆರ್ ಪಂಡ ಎಂಕಲ್ನ ಕುಟುಂಬದ ಎಂಕಲ್ನ ಕುಲದೇವೆರ್ ಎಂಕ ಮಹಮ್ಮಾಯಿ, ಅಂಚನೆ ಉಚ್ಚಂಗಿ, ಅಂಚನೆ ಎಂಕಲ್ನ ಪರಿವಾರ ದೇವಲು ಅಣ್ಣಪ್ಪಂಜುರ್ಲಿ ಬೊಕ್ಕ ಚಾಮುಂಡೇಶ್ವರಿ, ಅಂಚನೆ ಕೊರತಿ ಅಜ್ಜಿ, ಅಂಚನೆ ರಾವುಗಳಿಗೆ. ಇಂದೆನ್ ಮಾತ ಎಂಕುಲು ಎಂಕಲ್ನ ಹಿರಿಯಕುಲು ಹಿಡ್ದು ಎಂಕಲ್ನ ದೊಡ್ಡಪ್ಪನಕುಲು ಪೂರ ಅಲ್ಪ ದೊಂಪ ಪಾಡ್ದು ಹಣ್ಣುಕಾಯಿ ಪೂಜೆ ಮಾತ ಮಲ್ತೊಂತೆರ್ ದೇವಿಗೆ. ಅಂಚನೆ ಬೊಕ್ಕ ಪರಿವಾರ ದೇವಿಗಳು ಎಂಕುಲು ಒಂದು ಒಂದು ಅಗೆಲು ಮಾತ ಮಲ್ತೊಂದಿತ್ತ. ಅಂಚನೆ ದುಂಬುಡ್ದು ಇಂಚೆನೆ ನಡತೊಂದಿತ್ತು ಎಂಕಲ್ನ ಇತ್ತೆ ಎಂಕಲ್ನ ಎಂಕುಲು ಎಲ್ಲ ಜೋಕುಲು ಎಂಕಲ ಒಂದು ಆಯ ಬೊಕ್ಕಲ ಎಂಕುಲು ಕೆಲವು ಸಮ ಅಂಚನೆ ಮಲ್ತೊಂದಿತ್ತ. ಅಂಚನೆ ಬೊಕ್ಕ ಎಂಕಲ್ನ ಕುಟುಂಬದ ಮುಖ್ಯವಾದ ಎಂಕಲ್ನ ಸೀತಾರಾಮೆ ಸೀತಾರಾಮೇರು ಪಂಡೇರು ದಾಯೆ ಪಂಡ ನಮ್ಮ ಇಂಚನ ನಮ್ಮ ಈ ಮಣ್ಣಿಗೆ ಪೂಜೆ ಮಲ್ಪಣತ್ತು ನಮ್ಮ ಒಂಜಿ ಎಡ್ಡೆ ಒಂಜಿ ನಮ್ಮ ನಮ್ಮ ಪ ನಮ್ಮ ರಾಣ್ಯರ ಒಂಜಿ ಸಮಾಜದ ಈ ನಮ್ಮ ದೇವರ ನಮ್ಮ ಎಡ್ಡೆ ರೀತಿಯ ನಮ್ಮ ಮಲ್ಪೊಡು. ಐಕತ ಒಂಜಿ ಗುಡಿ ಕಟ್ಟದ ದೇವರ ನಮ್ಮ ಪೂಜೆ ಮಲ್ಪೊಡು. ನಮ್ಮ ನಾಲ್ಕು ಜನ ಒಂಜಿ ತೂಪಿಲೆಕ್ಕ ನಮ್ಮ ಉಪ್ಪೋಡು ನಮ್ಮ ಸಮಾಜ ಸಮಾಜದ ಪಂಡ ಅಂಚ ಎಂಕುಲು ನಿರ್ಧಾರ ಮಲ್ತದ ಈ ಕೆಲಸ ಜೈದ ಕೆಲಸ ಸಾಧಾರಣ ಆತನು ಒಂಜಿ ಅರ್ಧ ಪಚ್ಚ ಕೆಲಸ ಆತನು. ಅದನ್ನ ಎಂಕಲ ಎಂಕಲ ಮತ್ತೆ ಕೆಲವು ಎಂಕಲ ಕಷ್ಟ ಹಿಡ್ದ ಮಾಡ ಎಂಕಲ್ನ ಸಂಸಾರ ಎಲ್ಲದಕ್ಕೆ ಎಂದ ತಕ್ಕಲ್ದ ಮಲ್ಲ ಕೆಲಸ ತಕ್ಕಲ್ದ ಅಲೆಜ್ಜೇರು ಆಂಡ ಬಾರಿ ಕಷ್ಟಡು ಪೂರ ಆಂಡ ಮಲ್ತದ ಎಂಕುಲು ಒಂಜಿ ಕಾಲು ಪಾಸಿ ಕೆಲಸ ಮಲ್ತದ. ಕಾರಣಾಂತರ ಒಂದು ಸೊ ಒಂಜಿ ಸ್ವಲ್ಪ ಒಂಜಿ ಒಂತೆ ವರ್ಷ ಬಾಕಿ ಆಂಡ್. ಅಂಚ ಬೊಕ್ಕ ಎಂಕುಲು ಪ್ರಶ್ನಾ ಚಿಂತನ ಮಲ್ತ ಅಂದು ಪ್ರಶ್ನಾ ಚಿಂತನ ಮಲ್ತ ಎಂಕುಲು ಉಡುಪಿದ ಗೋಪಾಲಕೃಷ್ಣ ಸಾಮಗ್ರನ ಮುಖಾಂತರ ಎಂಕುಲು ಪ್ರಶ್ನಾ ಚಿಂತನ ಮಲ್ತದು. ಆ ಪ್ರಶ್ನೆಡ್ ಎಂಕ್ಲೆಗ್ ನಿಕುಲು ಉಂದೆನ್ ಮಲ್ ಉಂದೆತ್ತ ಜೀರ್ಣೋದ್ಧಾರ ಮಲ್ಪೊಡು ನಿಕುಲು, ನಿಕ್ಲೆಗ್ ಎಡ್ಡೆ ಆಪುಂಡು ಪಂಡೇರು. ಅಂಚನೆ ಎಂಕುಲು ಇನ್ನೊಂಜಿ ಕಾರ್ಯಕ್ರಮ ಮಾ ಈ ಒಂಜಿ ಜೀರ್ಣೋದ್ಧಾರದ ವಿಷಯನ ಎಂಕಲ್ನ ಹಿರಿಯರಾಯಿನ ಬಾಳಿಕೆ ಬೆಟ್ಟು ಬಾಳಿಕೆ ಬೆಟ್ಟು ಮೇರ್ನ ಶ್ರೀಧರ ಆಳ್ವೇರು, ವಾಸುಕಿ ಸುಬ್ರಹ್ಮಣ್ಯ ದೇವರನ ಮಕ್ತೇಸೇರು ಹಿರಿಯರ ಎಂಕಲ್ನ ಆರ್ಡ ಪಣ್ಣಗ ಆರ್ ಪಂಡೇರು, ನಿಕುಲು ಊರು ದಾಖಲೆನ್ ಸೇರಲೆ, ಊರು ದಾಖಲೆನ್ ಸೇರದೊಂಜಿ ಸಮಾಲೋಚನೆ ಸಭೆ ಮಲ್ಪುಗ, ಐಕ್ ನಿಕ್ಲೆಗ್ ಎಡ್ಡೆ ಆಪುಂಡು, ಊರು ದಾಖಲೆನ್ ಪತ್ತೊಂದು. ಅಂಚನೆ ಬೊಕ ಎಂಕುಲು ಒಂಜಿ ವರ್ಷ ದುಂಬು ಎಂಕುಲು ಪ್ರಶ್ನೆ ಚಿಂತನೆ ಮಲ್ತಲೆಕನೆ ಎಂಕುಲು ದೇವಿನ ಒಂಜಿ ದರ್ಶನಲ ಮಲ್ತ. ದರ್ಶನಡ್ ಎಂಕ್ಲೆ ಅಪ್ಪನ ಎಂಕ್ಲೆಗ್ ಅಭಯ ಆತಂತ ದಾದ ಪಂಡ, ಯಾನ್ ನಿಕ್ಲೆ ಎಂಕ್ಲೆ ಕುಟುಂಬದ ದೇವಿ ಅತ್ತೆ, ಯಾನ್ ಯಾನ್ ಊರಿಗೆ ಯಾನ್ ಅಂಚಾದ್ ನಿಕುಲು ಊರು ದಕ್ಲೆನ್ ಊರು ದಕ್ಲ ಒಟ್ಟಿಗೆ ಎಂಕ್ಲೆನ್ ನಿಕುಲು ಏನಾನ ಮಲ್ಪೊಡು, ಅಂಚ ಅಕ್ಲೆನ್ ಸೇರ್ದು ಎಂಕೊಂಜಿ ಬ್ರಹ್ಮಕಲಶನ ಎಡ್ಡೆ ರೀತಿ ಮಲ್ಪೊಡು ಪಂಡದು ದೇವಿನ ಅಪ್ಪಯ. ಅಂಚನೆ ಎಂಕುಲು ಮಾತೆರ್ಲ ಎಂಕುಲು ವಿಜ್ಞಾಪನೆ ಮಲ್ಪೊಡು, ಊರ್ದ ಮಾತೆರ್ಲ ಈ ಒಂಜಿ ಎಡ್ಡೆ ದೇವಿನ ಒಂಜಿ ಬ್ರಹ್ಮಕಲಶೋಡು ಕೈ ಜೋಡ್ಸಾದ್ ಎಂಕಲ್ನ ಈ ಒಂಜಿ ದೇವಸ್ಥಾನನು ಎಡ್ಡೆ ರೀತಿ ಉಂದೆಕ್ ಬ್ರಹ್ಮಕಲಶ ಮಲ್ಪಾಯರೆ ಎಂಕ್ಲೆಗ್ ಅನುಕೂಲ ಪಂಡದು ನಿಕುಲ ಮಾತೆರ್ಲ ಎಂಕುಲು ಕಳಕಳಿಡ್ ವಿನಂತಿ ಮಲ್ತೊಂದುಲ್ಲ.
ಕಂದಾವರ ಗ್ರಾಮಡು ಶ್ರೀ ವಾಸುಕಿ ಸುಬ್ರಹ್ಮಣ್ಯ ದೇವಸ್ಥಾನದ ಕೈತಲ್ ರಾಣ್ಯ ಸಮುದಾಯದ ವಿಶೇಷವಾದ ಆರಾಧನಾ ಪುರಂಚಿತನ ಒಂಜಿ ಮಹಾಮಾಯಿ ಸನ್ನಿಧಿ. ನಮ್ಮ ದಕ್ಷಿಣ ಕನ್ನಡ ಮಹಾಮಾಯಿ ಆರಾಧನೆ ಬೇತೆ ಬೇತೆ ರೀತಿಡ್ ಅನೇಕ ಕಡೆಟ್ಲ ನಡಪುಂಡು. ಪ್ರತಿ ಊರುಡ್ಲ ಮಾರಿ ಪೂಜೆನ ಮಲ್ತದೆ ಊರುಗು ಬರ್ಪನಂಚಿತ್ತನ ದುರಿತ ದುರ್ಭಿಕ್ಷ ಇಂಚಿನ ತಿನ್ನಲ ರೋಗ ರುಜಿನ ಹೂವು ತಿನ್ನಲ ಅವಿನ ದೂರೀಕರಣ ಮಲ್ಪನ ಪ್ರಕ್ರಿಯೆ ಪೂಜಾ ವಿಧಾನ ಮಾತ ಊರುಡ್ಲ ಉಂಡು. ಅಂಚನೆ ಅವತ್ತ ಒಂದು ಕೆಲವು ಸಮುದಾಯದ ಕುಲದೇವರಾದ ಮಹಾಮಾಯಿನ ಆರಾಧನೆ ಮಲ್ಪನ ಪದ್ಧತಿಲ ಉಂಡು. ರಾಣ್ಯ ಸಮುದಾಯದಗಳು ವಿಶೇಷವಾದ ಯೋಧರ್ನಾಕುಲು ಯುದ್ಧ ವಿದ್ಯಾ ಪ್ರವೀಣರ್ನಾಕುಲು ಅಕುಲು ಆರಾಧನೆ ಮಲ್ತೊಂದು ಬತ್ತಿನಂಚಿತನ ದೇವರ್ನ ಒಂಜಿ ಆರಾಧನೆ ಜಿ ಸರಿಯಾದ ನಡಪಡು ಒಂದು ಪನ್ಪಿನ ಉದ್ದೇಶದ ಒಂದು ಮುಲ್ಪದ ಒಂಜಿ ಸ್ಥಳನ ಜೀರ್ಣೋದ್ಧಾರ ಮಲ್ಪರೆ ಸಮುದಾಯದಕುಲು ಊರದ ಗಣ್ಯ ವ್ಯಕ್ತಿಲೇನೆ ಅಂಜನೆ ಮಹನೀಯರ್ನಾಕಲನ್ನು ಪೂರ ದುಂಬುದಿ ಒಂದು ಬಿದಾಡ್ದೇರೆ. ಅಂಚ ಒಂಜಿ ಸಮಾಲೋಚನಾ ಸಭೆ ನಡತೊಂದು ಈ ಸಮಾಲೋಚನಾ ಸಭೆ ಯಶಸ್ವಿಯಾಡು ಐತ ಜೀರ್ಣೋದ್ಧಾರ ಪ್ರಕ್ರಿಯೆ ಸಾಂಗವಾದ ನಡಪಡೊಂದು ಯಾನ ದೇವರನಾಕಲ್ಲ ನಟ್ಟೊಂದು ಎನ್ನ ರಡ್ಡ ಪಾತ್ರ ಮುಗಿಪಾಯ್. ನಮಸ್ಕಾರ.
ನಮ್ಮ ಈ ಕಂದಾವರ ಬಾಳಿಕೆ ಇಲ್ಲಾಗಿ ನಮ್ಮ ಎಲ್ಲಿಡಿಂಚಿ ಮುಲ್ತ ಒಂಜಿ ದೇವಸ್ಥಾನದ ಆವಡು ಪ್ರತಿಯೊಂಜಿ ದೈವ ದೇವರ ವಾ ಕೆಲಸಲ ಆವಡು ನಮ್ಮ ಇಲ್ಲದಕ್ಕಲ್ನ ಸಹಕಾರ ಏಪಲ ಇತ್ತಿನ ಅಂಚೆನೆ ಇನಿತ ದಿನೊಟು ಮಾಮೈ ಪರಿವಾರ ಬಾಳಿಕೆ ಬಿಟ್ಟು ಪರಿವಾರ ದೇವಿಯರ್ನ ಒಂಜಿ ಎಡ್ಡೆ ಕೆಲಸ ಆವೊಂದುಂಡು. ಐಕ್ ಎಂಕಲ್ನ ಕಂದಾವರ ಬೈಲು ಹೊಸ ಮನೆತ ತರಪಡ್ದು ಇಂಚಿನ ಸಹಾಯ ಬೋಡು ಆ ಸಹಾಯಗೂ ನಮ್ಮ ಕಿಂಚಿತ್ ಸಹಾಯ ಮಲ್ತದು ದೇವರನ ಕೆಲಸಗೂ ನಮ್ಮ ಸಹಾಯ ಮಲ್ಪ ಪನ್ಪಿನ ಒಂಜಿ ಕೋರಿಕೆಯನ್ನು ಯಾನ್ ನಿಕಲ ಮಾತೆರೆ ಎದುರು ಒಂದಲು. ಧನ್ಯವಾದಗಳು.
ದುಂಬು ಎಂಕಲ್ನ ಅಮ್ಮೆರ್ನಕುಲು ದೊಂಪ ಪಾಡೊಂದು ಮಲ್ತೊಂದಿತ್ತೆರ್. ದೊಂಪ ಪಾಡೊಂದು ಮಲ್ತೊಂದಿತ್ತು ನನ್ನ ಮಾತ ದೊಂಪನೆ ಮಾತೆಕ್ಲ. ಅಂಚ ರಾಶಿ ಮಾತ ಮಮ್ಮಾಯಿಗ್ಲ ಹುಚ್ಚೆಂಗಿ ಬೈರದೇವೆರ್ ಪೂರೆಕ್ಲ. ಅಂಚ ಇತ್ತೆ ಜೋಕುಲು ಮಾತ ಜೈದೆರ್, ಮರ್ಮಯಲ್ಲು ಪುಲ್ಯಲ್ಲು ಮಾತೆರ್ಲ. ಐನೊಂಜಿ ಮಾತೆರ್ಲ ಸೇರ್ದ್ ಒಂಜಿ ಮಲ್ತ್ ಕೊರೊಡು ಆ ಸುಬ್ರಹ್ಮಣ್ಯ ದೇವೆರ್ಲ ಆ ಎಂಕಲ್ನ ರಕ್ತೇಶ್ವರ್ಲ ಮಲ್ತ್ ಕೊರೊಡು ಪಂಡ್ದ್ ಕೇನೊನ್ವೆ.
ಎಂಕುಲು ದುಂಬು ದುಂಬುಡ್ದಿಂಚಿ ಮಲ್ತೊಂತ ವರ್ಷ ವರ್ಷ ಎತ್ತುಂದು ಗೊತ್ತುಂಡು. ಯಾನ್ ಬತ್ತಿನಡ್ದಿಂಚಿ ಆವೊಂದಿತ್ತುಂಡು ಮಾತ ದುಂಬು ದುಂಬುಡ್ದಿಂಚಿ.
ಎನ್ನ ಪುದರ್ ಸೀತಾರಾಮ್. ಯಾನ್ ಕಂದಾರದ ಬಾಲಿಕೆ ಬೆಟ್ಟು, ಕಂದಾವರ ಗ್ರಾಮ ಬಾಳಿಕೆ ಬೆಟ್ಟು ಕುഞ്ഞಾರಾಣ್ಯರ್ನ ಮಗೆ. ಅಂಚೆ ಇಲಾಖೆಡ್ ಉದ್ಯೋಗ ಮಲ್ತೊಂದುಲ್ಲೆ. ಎಂಕ್ಲ್ನ ಪಂಡ ಪೂರ್ವಿಕರ್ನಕ್ಲು ಆರಾಧನೆ ಮಲ್ತೊಂದು ಬೈದಿನಂಚಿನ ಮಹಮ್ಮಾಯಿ ದೇವೆರ್ನ ಸಾನ್ನಿಧ್ಯ ಬ್ರಹ್ಮಕಲಶ ಸಾನ್ನಿಧ್ಯ ಬ್ರಹ್ಮಕಲಶಗು ದಿನ ನಿಗದಿ ಆತುಂಡು. ಅವು ಸಾಧಾರಣ ಒಂಜಿ ಪದಿನೈದು ವರ್ಷೋಡು ಕೆಲಸ ಆವಂದೆ ಅಂಚೆನೆ ಒರಿದಿತ್ತುಂಡು. ಅಂಚೆ ಎಂಕುಲು ಬಾಳಿಕೆ ಮನೆತನ ತಕಲ್ಡ ವಿಚಾರ ಮಲ್ತದು ಎಂಕುಲು ಅಕಲ್ಡ ಕೇನ್ನಗ ಅಕುಲು ಎಂಕಲ್ನ ಸುಬ್ರ ವಾಸುಕಿ ಸುಬ್ರಹ್ಮಣ್ಯ ದೇವ ದೇವಸ್ಥಾನದ ಶ್ರೀಧರ ವಾರ್ಯರ ಮತ ವಿಮರ್ಶೆ ಮಲ್ತದು ಎಂಕುಲು ಸಾರ್ವಜನಿಕವಾದ ಒಂಜಿ ಸಮಾಲೋಚನೆ ಸಭೆ ದೀಕ ಪಂದ್ ಒಂಜಿ ನಿರ್ಣಯ ಮಲ್ತ. ಎಂಕಲ್ನ ಒಂದು ಸಾಧಾರಣ ಏತೋ ವರ್ಷ ದುಂಬುದ ಪೂರ್ವಿಕರ್ನ ಮಾಮಾಯಿ ದೇವಿ ಮೂಲು ದಾದ ಪಂಡ ಮಮ್ಮಾಯಿ ದೇವೆರ್ನ ಮುಗ ಇತ್ತನಿಗೆ ಬೊಕ್ಕ ಸರ ಇತ್ತನಿಗೆ ಐನು ಏರ ಒಂಜಿ ಪಾಲ್ದಕ್ಲು ರಡ್ಡ್ ಆನ ಸಂಸಾರದಕ್ಲು ಐನು ಕಂಡದಕ್ಕೊಂದು ಬೇತೆ ಕಡೆಟ್ ಓಲ ಸ್ಥಾಪನೆ ಮಲ್ದೇರು. ಎಂಕ್ಲೆ ಇತೋರ್ತುಲ ಐನು ನಾಡ್ಯಾರ ಆತುಜಿ. ಇತ್ತೆ ಖಾಲಿ ಎಂಕ್ಲು ಪೂಜೆ ಮಲ್ತೊಂದಿತ್ತಿನ ವಿಷಯದಾದ ಪಂಡ ಖಾಲಿ ನೆಲಕ್ಕೂ ಪೂಜೆ ಮಲ್ತೊಂದಿತ್ತ ಹೊರತು ಗದ್ದಿಗೆ ಪೂಜೆ ಗದ್ದಿಗೆ ಮಲ್ತದ ಮರತ ಆಯ್ತು ಪೂಜೆ ಮಲ್ತೊಂದಿತ್ತ. ನನ ಎಂಕ್ಲು ಜೀರ್ಣೋದ್ಧಾರ ಮಾಡಿ ಐಕ್ ಬೋಡ್ತಿನ ಗುಡಿ ಅವು ಇನ್ನು ಮತ ಕಟ್ಟದು ಐಕ್ ಬೋಡ್ತಿನ ಗದ್ ಅಂದಂದು ಪೂರ ಇಂದು ಮಲ್ತದ ಎಂಕ್ಲು ಗುದಿ ತ ವಿಚಾರ ಪೂರ ಮಲ್ತದ. ಇತ್ತೆ ಪೂರ ಸಮ ಊರ್ದ ಜನಕ್ಲೆನ್ ಎತ್ತದು ಇನ್ನು ಮಲ್ತದ. ಬೊಕ್ಕ ದುಂಬುದ ಕಾಲೋಡು ಐಕ್ ಎಂಕ್ ಈ ಮಾಧ್ಯಮ ಪಣೊಂದು ಗೊತ್ತುಜ್ಜಿ ಬಲಿ ಕೊರಂತೇರಿಗೆ ಬಲಿ ಕೊರ್ಪಿನ ಪಂಡ ಕೋಣ ಬಲಿ ಕೊರಂತೇರ್ ಪನ್ಪಿನ ಒಂಜಿ ವಿಚಾರ ಬೈದುಂಡು. ಅವು ಪ್ರಶ್ನೆ ಎಡತ್ತು ಒರಿಯಡ್ದು ಒರಿಯಾಗ ಎಂಕಲ್ನ ಮಲ್ತೊಂದಿತ್ತೇರಿಗೆ ಅಂಚಾಪಗ ಐದೊಕ ಬಲಿ ಅವು ಪೂರ ಉಂತುದುಂಡು ಕೋಣ ಬಲಿ ಕೊರೊಂದಿತ್ತೇರು. ಪ್ರಶ್ನೆ ಚಿಂತನತ್ತು ಕೈಯನ ಕೈ ಬತ್ತಿನ ವಿಚಾರ ದಯ ಪಂಡ ಎಂಕಲ್ನ ಅಜ್ಜಿಯರ್ದು ಅಜ್ಜಿಯರ್ದು ಪಿಜ್ಜೇರ್ನ ಉಪ್ಪುನಾಗ ಅಂಚ ಕೊರಂತೇರು ಪನ್ಪಿನ ವಿಚಾರ ಇತ್ತುಂಡು. ಅವೇನು ಕೆಲವು ಸರಕಾರದ ನಿಯಮದಂತೆ ಅವು ಉಂತಾದಿರ್. ಬೊಕ್ಕ ಬೊಕ್ಕ ಇತ್ತೆ ದಾದ ಪಂಡ ಎಂಕ್ಲು ಬ್ರಹ್ಮ ಕಲಶಗು ಮಾರ್ಚ್ ಏಪ್ರಿಲ್ ಏಪ್ರಿಲ್ ಆಯ್ತು ಮಾರ್ಚ್ ಮಾರ್ಚ್ ದಿನ ನಿಗದಿ ಆತಂಡು. ಅಂಚ ಎಂಕ್ಲು ಶಾಸಕರೆಲ್ಲ ಎಂಕ್ಲೆ ಒಂದು ಸಹಕಾರದ ಭರವಸೆ ಕೊಡ್ತೇವೆ. ಎಂಕ್ಲ ಜಿಲ್ಲಾ ಪಂಚಾಯತ್ ಮೆಂಬರ್ನಕ್ಲು ತಾಲೂಕ್ ಪಂಚಾಯತ್ ಮೆಂಬರ್ನಕ್ಲು ಅದ್ಯಪಾಡಿ ಗೊತ್ತು, ಕೊಳಂಬೆ ಗೊತ್ತು, ಕಜೆ ಗೊತ್ತು, ಮೂಡುಕರೆ ಗೊತ್ತು, ಬೊಕ್ಕ ಬಾಳಿಕೆ ಮನೆತನದಕ್ಲು ಮಾತೆರ್ಲ ಸೇರ್ದು ಎಂಕ್ಲೆ ಸಹಕಾರ ಮಲ್ಪಂದ್ ಪಂತೇರು. ಅಂಚನೆ ಅಂಚನೆ ಇನ್ನಿತ ಕಾರ್ಯಕ್ರಮ ಎಡ್ಡೆ ರೀತಿಡ್ ಎಂಕ್ಲೆ ಸಹಕಾರ ಕೊರ್ತೇರು, ಎಡ್ಡೆ ಭರವಸೆ ಕೊರ್ತೇರು ಪನ್ನದು ಯಾನ್ ಅಕ್ಲೆ ಮಾತೆರೆಗ್ಲ ಎನ್ನ ಪುರಾದ ಧನ್ಯವಾದ. ಎಂಕ್ಲು ಪಂತಿನೇಕ್ ಏರ್ಲ ಎಂಕ್ಲೆಗ್ ಇಂದು ಮಲ್ದಿಜೆರ್, ಅಂಚಾದ್ ಅಕ್ಲೆ ಮಾತೆರೆಗ್ಲ ಧನ್ಯವಾದ ಪನೊಂದು.
Suddi nine YouTube ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. Suddi nine ಎಲ್ಲ ಯೂಟ್ಯೂಬ್ ಅಪ್ಡೇಟ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Suddi nine.